ಚಾಮರಾಜನಗರ ಜಿಲ್ಲೆಯ ನಾಗವಳ್ಳಿ ಮತ್ತು ಜ್ಯೋತಿಗೌಡನಪುರದಲ್ಲಿ ಭಾರತ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಅಭಿಯಾನದಲ್ಲಿ ವಿವಿಧ ಕ್ಷೇತ್ರಗಳ ತಜ್ಞರು ಪಾಲ್ಗೊಂಡು ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳಾದ ಉಜ್ವಲ್, ಕಿಸಾನ್ ಸಮ್ಮಾನ್ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಪ್ರಾತ್ಯಕ್ಷಿಕೆಯ ಮೂಲಕ ಜನಜಾಗೃತಿ ಮೂಡಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಕಾವ್ಯ, ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದಿದ್ದು, ಪ್ರತಿ ಗ್ಯಾಸ್ ಸಿಲಿಂಡರ್ಗೆ ಮುನ್ನೂರು ರೂಪಾಯಿ ಸಹಾಯಧನ ದೊರೆಯುತ್ತಿದೆ ಎಂದು ತಿಳಿಸಿದರು.
ಹೋಗಿ ಜೊತೆಗೆ ಎರಡು ಫೋಟೋನು ತಗೊಂಡೋಗಿ ಇವ್ರ ಗ್ಯಾಸ್ ಆಫೀಸಿಗೆ ಕೊಟ್ರೆ ನಮಗೆ ಗ್ಯಾಸ್ನ ಕೊಡ್ತಾರೆ. ಆದ್ದರಿಂದ ತಾವು ಕೂಡ ಇದರ ಫಲಾನುಭವಿಗಳಾಗಿ ಎಂದು ಕೇಳಿಕೊಳ್ಳುತ್ತೇನೆ. ಎಂದು ಮಾಡಿಕೊಟ್ಟ ಮೋದಿಜಿಯವರಿಗೆ ನಮ್ಮೆಲ್ಲರ ಧನ್ಯವಾದಗಳು.
ನಿಮಗೆ ಮಣ್ಣು ಪರೀಕ್ಷೆ ಮತ್ತೆ ನೀರಿನ ಪರೀಕ್ಷೆ ಮಾಡಿಸ್ ಮಣ್ಣು ಪರೀಕ್ಷೆ ಏನಕ್ಕೆ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಮಣ್ಣಲ್ಲಿರೋಂಥ ಫಲವತ್ತತೆ ಚೆಕ್ ಮಾಡಿಸೋದಕ್ಕೆ ಮಾಡಿಸ್ಬೇಕು.
ಹರದನಹಳ್ಳಿ ಕೃಷ್ಣ ಕೃಷಿ ವಿಜ್ಞಾನ ಕೇಂದ್ರದ ಹವಾಮಾನ ವೀಕ್ಷಕ ಆದರ್ಶ್, ರೈತರು ತಪ್ಪದೇ ಮಣ್ಣು ಪರೀಕ್ಷೆ ನಡೆಸುವ ಮೂಲಕ ಫಲವತ್ತತೆ ಅರಿತು ಬೆಳೆ ಆಯ್ಕೆ ಮಾಡಿಕೊಳ್ಳಬೇಕು ಎಂದರು.
ಇವಾಗ ಆಗ್ತಿಲ್ಲ. ಏನಕ್ಕೆ ಆಗ್ತಿದ್ದೀರಾ ಅಂದ್ರೆ ಗೊಣ್ಣೆ ಹುಳು ಬರುತ್ತಂತ ಹೆದರಿಕೆ. ನಮ್ಮ ಕೆವಿಕಲ್ಲಿ ಮೆಟ್ರೈಸಿಮ್ ಅಂತ ಪೌಡರ್ ಸಿಗುತ್ತೆ. ಅದನ್ನ ನೀವು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಮಾಡ್ತು ಅಂದ್ರೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರದಲ್ಲಿ ಏನಾದ್ರು ಗೊಣ್ಣೆ ಹುಳು ಇತ್ತು ಅಂತಂದ್ರೆ ಅದು ನಿಮ್ಗೆ ಅಲ್ಲೇ ನಾಶ ಆಗುತ್ತೆ. ನೀವು ಅದನ್ನ ಭೂಮಿಗೆ ಹಾಕ್ತು ಅಂದ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಸಿಕ್ಕಿಲ್ಲ ಸರ್ ನಮಗೆ. ನಾವು ಸೌದೆ ಒಲೆನೇ ಮಾಡ್ತಾ
ಸಂಕಲ್ಪ ಯಾತ್ರೆಯ ಸಂಯೋಜಕ ವೆಂಕಟೇಶ್, ಮಹಿಳೆಯರು ಹೊಗೆಮುಕ್ತ ಒಲೆ ಹೊಂದಬೇಕು ಎಂಬ ಮಹತ್ವದ ಉದ್ದೇಶದಿಂದ ಕೇಂದ್ರ ಸರ್ಕಾರ ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಅನಿಲ ಸಂಪರ್ಕ ಕಲ್ಪಿಸುತ್ತಿದೆ. ಜನರು ಈ ಯೋಜನೆಗಳ ಲಾಭ ಪಡೆಯಬೇಕು ಎಂದು ತಿಳಿಸಿದರು.
ಕೊಡುವಂತ ಒಂದು ಯೋಜನೆನೇ ಪ್ರಧಾನಮಂತ್ರಿ ಉಜ್ವಲ ಯೋಜನೆ. ಯಾಕೆ ಉಚಿತವಾಗಿ ಕೊಡ್ತಾ ಇದ್ದಾರೆ ಅವ್ರು ನಿಮ್ಗೆ ಅಂದ್ರೆ, ಹೊಗೆ ಮುಕ್ತ ಅಡುಗೆ ಮನೆ ಮಾಡ್ಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಸಂಕಲ್ಪ. ಆ ಸಂಕಲ್ಪನೇ ನಮ್ಮ ಸಂಕಲ್ಪ, ವಿಕಸಿತ ಭಾರತ.